ಮೋದಿ ಬಂದ್ರು. ಇಲ್ಲ ಏನಿಲ್ಲ, ಏನಿಲ್ಲ, ಏನಿಲ್ಲ. ನೋಡಿ, ಇವತ್ತು ನಮ್ಮ ಯುವ ಕಾಂಗ್ರೆಸ್ನಿಂದ ಒಂದು ಖಾಲಿ ಚೊಂಬಿನ ಒಂದು ಪ್ರತಿಭಟನೆ ಮಾಡಿದ್ವಿ. ಏನಕ್ಕೆ ಈ ಪ್ರತಿಭಟನೆ ಮಾಡಿದ್ವಿ ಅಂದರೆ, ನಿನ್ನೆ ಮೋದಿಯವರು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದರು, ಆಗಮಿಸಿದ್ರು. ಅಕ್ಷಯ ಪಾತ್ರೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆ ಅಕ್ಷಯ ಪಾತ್ರೆಯಲ್ಲಿ ಏನೂ ಇಲ್ಲ, ಬರೀ ಖಾಲಿ ಟೊಳ್ಳು. 70 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಮಾಡ್ಕೊಂಡು ಬರ್ತಾ ಇದೆ. ಸುಮಾರು ಕಂಪ್ನಿಗಳನ್ನ ಸೃಷ್ಟಿ ಮಾಡಿದೆ. 70 ವರ್ಷದಿಂದ ರಾಜ್ಯ, ರಾಷ್ಟ್ರ, ಭಾರತ ಎಲ್ಲ ಸುಭದ್ರವಾಗಿದೆ. ಎಷ್ಟೋ ಕಂಪ್ನಿಗಳನ್ನು ಹುಟ್ಟಾಕಿದ್ರು, ಎಷ್ಟೋ ಜನಕ್ಕೆ ಉದ್ಯೋಗ ದೊರಕ್ತು. ಇವ್ರು ಏನಂತ ಹೇಳಿ ಬಂದರು ಅಂದರೆ, 10 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಏನೂ ಮಾಡೇ ಇಲ್ಲ, ನಾವು ಬಂದರೆ ಫುಲ್ ಚಿತ್ರಣನೇ ಬದಲಾಗೋಗುತ್ತೆ, ಫಾರಿನ್ ಸ್ಟೈಲಲ್ಲಿ ಮಾಡಾಕ್ತೀವಿ, ಉದ್ಯೋಗ ಕೊಟ್ಬಿಡ್ತೀವಿ, ರೈತರ ಸಾಲ ಮನ್ನಾ ಮಾಡಿಬಿಡ್ತೀವಿ, ರೈತರ ಬಾಳಲ್ಲಿ ಹಸಿನ ಸೃಷ್ಟಿ ಒಂದು ಇದಾಗುತ್ತೆ ಅನ್ನೋ ರೀತಿ ಎಲ್ಲ ಭರವಸೆ ಕೊಟ್ಟರು. ಜನ ನಾವು ತಪ್ಪು ಅಂತ ಹೇಳ್ತಾ ಇಲ್ಲ, ಭಾರತೀಯ ಜನ 10 ವರ್ಷದಿಂದ ಅವರನ್ನು ನಂಬಿ 2 ಸಾರಿ ಅವ್ರಿಗೆ ಅಧಿಕಾರಕ್ಕೆ ತಂದರು. ಬಟ್ ಅವ್ರು ಯಾವುದೇ ರೀತಿ ಅವ್ರು ಹೇಳಿದ್ದ ಒಂದು ಮಾತನ್ನು ಇವತ್ತು ಉಳಿಸ್ಕೊಳ್ಳಿಲ್ಲ. ಇವತ್ತು ದೊಡ್ಡ ದೊಡ್ಡ ಒಂದು ಉದ್ಯಮಿಗಳಿಗೆ ಒಂದು ಸಾಲ ಮನ್ನಾ ಆಗ್ತಾ ಇದೆ. ಬಡವರು ಬಗ್ಗರು ಸಾಲ ಮನ್ನಾ ಮಾಡಿ, ಸಾಲ ಪಾಲ ಮಾಡಿ ವ್ಯವಸಾಯ ಅದು ಇದು ಮಾಡಿದ್ರೆ ಮಳೆ ಗಿಳೆ ಏನು ಇಲ್ದಿರ ಆತ್ಮಹತ್ಯೆಗಳಿಗೆ ಶರಣಾಗ್ತಾ ಇದ್ದಾರೆ. ಒಳ್ಳೆ ವ್ಯಕ್ತಿ ಯಾರು, ಒಳ್ಳೆ ಉದ್ಯೋಗ ವಿದ್ಯಾವಂತ ಯಾರು, ಬುದ್ಧಿವಂತ ಯಾರು ಅಂಥವ್ರಿಗೆ ಒಂದು ಅವಕಾಶ ಮಾಡಿಕೊಡಿ. ನೋಡಿದ್ದೀರಾ 10 ವರ್ಷದಿಂದ ಯಾವ ರೀತಿ ಇದಾಗಿದೆ ಅಂತ. ದೇಶ ಸುಭದ್ರ ಅವಾಗೂ ದೇಶ ಸುಭದ್ರವಾಗಿತ್ತು, ಅವಾಗೂ ಕರೆಂಟ್ ಇತ್ತು, ಲೈಟ್ ಇತ್ತು, ಎಲ್ಲ ಇತ್ತು. ಇವತ್ತು ಉದ್ಯೋಗ ಕೊಟ್ಟಿದ್ದಾರಾ? ಪ್ರಶ್ನೆ ಮಾಡ್ಕೊಳ್ಳಿ ನಿಮಗೆ ನೀವೇ. ಈ ಥರ ತುಂಬಾ ಅನ್ಯಾಯಗಳು ಮಾಡಿದ್ದಾರೆ. ಖಾಲಿ ಚೊಂಬನ್ನು ನೀಡಿ ಅವರು ಒಂದು ಟೊಳ್ಳು ಭರವಸೆಗಳನ್ನ ನೀಡಿ ಇದು ಮಾಡ್ಕೊಂಬರ್ತಾ ಇದ್ದಾರೆ. ಬಸ್ಸಲ್ಲಿ ಫ್ರೀ ಆಗ್ಬೋದು, ಕರೆಂಟ್ ಉಚಿತವಾಗಿ ಆಗ್ಬೋದು, ಅದೆಲ್ಲ ನುಡ್ದಂತೆ ನಡೆದಿರೋ ಅಂಥದ್ದು. ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ನೀಡಿ. ನೋಡು, ಏನೇನೋ ಭರವಸೆಗಳು ಕೊಟ್ಟು BJP ಸರ್ಕಾರ ಒಂದಾದರೂ ನೆರವೇರಿಸಿದಾರ? ಒಂದೂ ನೆರವೇರಿಸಿಲ್ಲ. ಅವ್ರದ್ದು ಏನಿದ್ರು ಟೊಳ್ಳು ಖಾಲಿ ಚೊಂಬು ಸರ್ಕಾರ ಬಿಟ್ಟರೆ ಇನ್ನೇನು ಅದರಿಂದ ಆಗೋದಿಲ್ಲ. ದಯವಿಟ್ಟು ಎಲ್ಲ ಮತಬಾಂಧವರಲ್ಲಿ ಮನವಿ ಮಾಡ್ತೀನಿ, ಈ ಸಾರಿ ಒಳ್ಳೆ ಅಭ್ಯರ್ಥಿನ ತಾವೆಲ್ಲ ಆಯ್ಕೆ ಮಾಡ್ತೀರಾ ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ನಾನು ಹೇಳೋದು, ಈ ಚಂಬು ಏನು ಇಟ್ಕೊಂಡು ನಾವು ಧರಣಿ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ರಾಜ್ಯಕ್ಕೆ ತುಂಬ ಅನ್ಯಾಯ ನಡೀತಾ ಇದೆ. ಹಾಗಾಗಿ ನಾವು ಚೆಂಬು ತೋರಿಸ್ತಾ ಇರೋದು ಏನಕ್ಕಂದರೆ, ಮೋದಿ ಸರ್ ಹೇಳಿ ಹೇಳಿ ನಮಗೆ ಚೆಂಬು ಕೊಟ್ಬಿಟ್ಟಿದ್ದಾರೆ ಆಲ್ರೆಡಿ. ಆ ಚೆಂಬು ಕೊಟ್ಟು ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ಬಂದು ನಾನು ಎಲ್ಲ ಈ ಅಕ್ಷಯ ಪಾತ್ರೆ ಮಾಡಿದ್ದೀನಿ ಚೆಂಬು ಅಂತ ಪ್ರಚಾರ ಮಾಡ್ಕೊತಾ ಇದ್ದಾರೆ. ಸ್ವಾಮಿ, ಎಲ್ಲಿ ಕೊಟ್ಟಿದ್ದೀರಾ? ಪಾಪ ರೈತರು ಬಂದು ಡೆಲ್ಲಿಯಲ್ಲಿ 7,000 ಇದು 700 ಜನರು ಪ್ರಾಣವನ್ನು ತ್ಯಾಗ ಮಾಡಿದ್ರು. ಅದ್ರ ಪ್ರತಿಫಲ ನೀವೇನು ಕೊಟ್ರಿ? ರೈತರಿಗೆ ಇವತ್ತಿಗೂ ನ್ಯಾಯ ದೊರಕಿಸ್ಕೊಡ್ಲಿಲ್ಲ. ಆ ಹೆಣ್ಮಕ್ಳನ್ನ ಬೆತ್ತಲೆ ಮಾಡಿ ಇಬ್ಬರು ಹೆಣ್ಮಕ್ಳನ್ನ ಅಷ್ಟು ಇದು ನೀಚವಾಗಿ ನಡ್ಕೊಂಡ್ರು, ನೀವು ಅವ್ರಿಗೆ ಇವತ್ತಿಗೂ ಏನು ಶಿಕ್ಷೆ ಕೊಟ್ಟಿಲ್ಲ. ಮತ್ತು ನಮ್ಮ ರಾಜ್ಯದಲ್ಲಿ ಎಷ್ಟು GST ಬರ್ತಾ ಇದೆಯೋ ಅದು ನಮಗೇನು ಪರಿಹಾರ ಕೊಡ್ತಾ ಇದ್ದೀರಾ? ನಮ್ಮ ರೈತರಿಗಾಗ್ಬೋದು, ಮೊನ್ನೆ ಬರಹ ಪರಿಹಾರದ್ದು ಎಲ್ಲ ಕಳಿಸಿದ್ರು, ಏನು ಕೊಡಲಿಲ್ಲ. ಇನ್ನೇನಕ್ಕೆ ಸ್ವಾಮಿ ಪ್ರಧಾನಮಂತ್ರಿ ನೀವು ಏನು ಹೇಳ್ತೀನಿ ಅಂದರೆ, ನಾನು ಹೆಣ್ಮಕ್ಳಿಗೆ ಒಂದು ಸುರಕ್ಷತೆ ಇಲ್ಲ, ನಿಮ್ಮಿಂದ ಒಂದು ರಕ್ಷಣೆ ಇಲ್ಲ, ಈ ರೈತರಿಗೆ ರಕ್ಷಣೆ ಇಲ್ಲ, ಮತ್ತು ಯುವಕರಿಗೊಂದು ಉದ್ಯೋಗ ಸೃಷ್ಟಿ ಮಾಡಿಲ್ಲ. ನಮ್ಮ ದೇಶಕ್ಕೆ ಏನು ನಿಮ್ಮ ಕೊಡುಗೆ ಅಂತ ನಾನು ಕೇಳಕ್ಕೆ ಬಯಸ್ತೀನಿ. ಮತ್ತು ನಾನೇನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಎಲ್ಲರಿಗೂ ಯುವಕರಿಗೆ ಒಂದು ಅವಕಾಶ ಮಾಡಿಕೊಡಿ. ನೀವು 10 ವರ್ಷದಲ್ಲಿ ಎಲ್ಲ ಮಾಡಿದ್ದೀನಿ ಅಂತ ಇದ್ದೀರಾ, ಆಯಿತು ಸ್ವಾಮಿ, ನಿಮ್ಮ ಅವಧಿಯಲ್ಲಿ ಏನೇನಾಗಿದೆ ಅಂತ ಜನರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ. ಇವಾಗ ನಾವು ಕೇಳೋದು ಒಂದೇ ನಿಮ್ಮಲ್ಲಿ ಮನವಿ, ನಮ್ಮ ದೇಶಕ್ಕೆ ಹಿಂದುತ್ವ ಅಂತ ಹೇಳ್ತಾ ಇದ್ದೀರಾ. ಹಿಂದೂಗಳಂದ್ರೆ ಎಷ್ಟು ಜಾತಿಗಳಿದೆ, ಎಷ್ಟು ಪಂಗಡಗಳಿದೆ, ಅದರಲ್ಲಿ ಹಿಂದೂಗಳು ಯಾರು ಅಂತ ತಾವು ದಯವಿಟ್ಟು ಹೇಳ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ. ಇಲ್ಲ ಸ್ವಾಮಿ, ಅದೆಲ್ಲ ಸುಳ್ಳು ಅಂತ ಹೇಳ್ತೀನಿ. ನಮ್ಮ ಸ್ಕಾಲರ್ಶಿಪ್ ಕಿತ್ಕೊಂಡಿದ್ದೀರಾ, ಮಕ್ಕಳು ಓದೋದಕ್ಕೆ ಕೊಡ್ತಾ ಇದ್ದಿದ್ದು ಬಡ ಮಕ್ಕಳಿಗೆ ಸಂವಿಧಾನ ಕಿತ್ಕೊಳಕ್ಕೆ ಇವಾಗ ಆಲ್ರೆಡಿ ಕುತಂತ್ರ ಮಾಡ್ತಾ ಇದ್ದೀರಾ. ಪೆನ್ಷನ್ ಕೊಡ್ತಾ ಇಲ್ಲ. ಬರೀ ನೀವೇನಿದ್ರು ಖಾಸಗೀಕರಣ ಮಾಡೋದಕ್ಕೆ, ನಮ್ಮ ದೇಶದಲ್ಲಿರೋ ಗೌರ್ಮೆಂಟ್ ಉದ್ಯೋಗಗಳೆಲ್ಲ ಪ್ರೈವೇಟ್ ಮಾಡೋದಕ್ಕೆ, ಅದಕ್ಕೆಲ್ಲ ಮಾಡಿ ನಮ್ಮ ದೇಶ ತುಂಬ ಉದ್ಧಾರ ಆಗಿದೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹಾಗಾಗಿ ತಮ್ಮಲ್ಲಿ ಎಲ್ಲ ಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಈ ಒಂದು ಕಿತ ತಾವು ದಯವಿಟ್ಟು ಈ ಸಾರಿ ಒಂದು ಅವಕಾಶ ಮಾಡಿಕೊಡ್ಬೇಕು, ನಮ್ಮ raksharamaiahನ ಗೆಲ್ಲಿಸ್ಬೇಕಂತ ತಮ್ಮಲ್ಲಿ ಕಳಕಳ ಮನವಿ ಮಾಡ್ಕೊತಾ ಇದ್ದೀನಿ.
ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಯುವಕರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ.